ನಮಸ್ಕಾರ ಸ್ನೇಹಿತರೆ, ನಾನೀಗ ವಿಶ್ವವಿಖ್ಯಾತ ಐತಿಹಾಸಿಕ ತಾಣ ಪಟ್ಟದಕಲ್ಲಿನ ಸಮೀಪ ಇರುವಂತಹ ಹುಲಿಗೆಮ್ಮನ ಕೊಳ್ಳದಲ್ಲಿದ್ದೇನೆ. ಹುಲಿಗೆಮ್ಮನಕೊಳ್ಳ ಆಧ್ಯಾತ್ಮಿಕವಾಗಿ ಐತಿಹಾಸಿಕವಾಗಿ ಬಹಳ ದೊಡ್ಡ ನಮ್ಮ ಜಿಲ್ಲೆಯ ಪ್ರೇಕ್ಷಣೀಯ ಸ್ಥಳ. ಜೊತೆಗೆ ಜೊತೆಗೆ ಹುಲಿಗೆಮ್ಮನಕೊಳ್ಳ ಬಹಳ ಗುರುತಿಸಿಕೊಳ್ಳುವಂಥದ್ದು ಅಲ್ಲಿರುವಂತಹ ಜಲಪಾತದಿಂದ. ಸುಮಾರು ಎಂಬತ್ತು ಅಡಿ ಮೇಲ್ಭಾಗದಿಂದ ಅದ್ಭುತವಾಗಿ ರಮಣೀಯವಾಗಿ ನೀರು ಬೀಳುವುದನ್ನು ನಾವು ಹುಲಿಗೆಮ್ಮದ ಕ ಕೊಳ್ಳದಲ್ಲಿ ನೋಡ್ಬೋದು. ಅಲ್ಲಿ ಹುಲಿಗೆಮ್ಮನ ಕೊಳ್ಳಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಕೊಳ್ಳದಲ್ಲಿ ಮೇಲ್ಭಾಗದಲ್ಲಿ ಇವು ನಾವು ನೋಡ್ತಾ ಇರುವಂಥದ್ದು ಸಪ್ತ ಮಾತೃಕೆಯರು ಅಂತ ಹೇಳ್ತಾರೆ. ಇವು ಬಹುತೇಕವಾಗಿ ಹೆಣ್ಣು ದೇವತೆ ಇರುವಂಥ ಸ್ಥಳದಲ್ಲಿ, ಅಂದರೆ ಶಕ್ತಿ ಕೇಂದ್ರದ ಪ್ರತೀಕವಾಗಿ ಹೆಣ್ಣು ದೇವತೆಗಳು ಇದ್ದ ಸ್ಥಳದಲ್ಲಿ ಈ ರೀತಿ ಸಪ್ತ ಮಾತೃಕೆಯರ ಮೂರ್ತಿಗಳನ್ನು ನಾವು ಕಾಣಬಹುದು. ಜೊತೆಗೆ ವಿಶೇಷ ಶಿಲ್ಪಗಳನ್ನು ನಾವಿಲ್ಲಿ ಹುಲಿಗೆಮ್ಮನ ಕೊಳ್ಳದಲ್ಲಿ ಕಾಣ್ಬೋದು. ಇಲ್ಲಿ ಗಣಪತಿ ಇದ್ದಾನೆ. ಜೊತೆಗೆ ಇನ್ನೊಂದು ವಿಭಿನ್ನ ಮೂರ್ತಿಯನ್ನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಇದು ಲಜ್ಜಾಗೌರಿ ಅಂತ ಹೇಳ್ತಾರೆ. ಚಾಲುಕ್ಯರ ಅವಧಿಯಲ್ಲಿ ಕೆಲವೇ ಕೆಲವು ಸ್ಥಳಗಳಲ್ಲಿ, ವಿಶೇಷವಾಗಿ ಬದಾಮಿ ಪರಿಸರದಲ್ಲಿ, ಅಂದ್ರೆ ಬದಾಮಿಯಲ್ಲಿ, ಅನಂತರ ಸಿದ್ದನಕೊಳ್ಳದಲ್ಲಿ, ಹೀಗೆ ಒಂದಿಷ್ಟು ಈಗ ಸದ್ಯ ಹುಲಿಗೆಮ್ಮನ ಕೊಳ್ಳದಲ್ಲಿ ಈ ರೀತಿ ಈ ಶಿಲ್ಪ ಕಂಡು ಬರ್ತದೆ. ಇದನ್ನ ಇತಿಹಾಸಕಾರರು, ಸಂಶೋಧಕರು ಲಜ್ಜಾಗೌರಿ ಅಂತ ಹೇಳ್ತಾರೆ. ಯಾಕಂದ್ರೆ ಈ ರೀತಿ ಈ ಕೆಳಭಾಗದ ನಗ್ನ ಪರಿಸ್ಥಿತಿಯಲ್ಲಿರುವ ಈ ಸ್ತ್ರೀ ಮೂರ್ತಿ ಕಮಲದ ರೀತಿಯಲ್ಲಿ ಇರುವಂಥದ್ದು. ಈ ಮೂರ್ತಿಯನ್ನ ಲಜ್ಜಾಗೌರಿ ಅಂತ ಹೇಳ್ತಾರೆ. ಇದು ಚಾಲುಕ್ಯರ ಅವಧಿಯಲ್ಲಿ ಕಂಡುಬರುವ ಅಪರೂಪದ ಶಿಲ್ಪ. ಇದು ಫಲವಂತಿಕೆಯ ಸಂಕೇತ ಅನ್ನುವಂಥ ಮಾತನ್ನ ಹೇಳ್ತಾರೆ. ಈ ಗ್ರಾಮೀಣ ಭಾಗದಲ್ಲಿ ಮಕ್ಕಳಾಗದವರು ಈ ಲಜ್ಜಾಗೌರಿಯನ್ನ ಆರಾಧಿಸುವ, ಪೂಜಿಸುವ ಸಂಪ್ರದಾಯವೂ ಸಹ ನಾವು ಈ ಭಾಗದಲ್ಲಿ ಅಲ್ಲೇ ಕಾಣಬಹುದು ನಾವು.
ಸ್ನೇಹಿತರೆ, ಆಗಲೇ ಹೇಳಿದ ಹಾಗೆ ಹುಲಿಯಮ್ಮ ಕೊಳ್ಳದಲ್ಲಿ ಅನೇಕ ಐತಿಹಾಸಿಕ ಕುರುಹುಗಳನ್ನು ಕಾಣ್ಬೋದು. ಅದರಲ್ಲಿ ವಿಶೇಷವಾಗಿ ಚಾಲುಕ್ಯರಿಗೆ ಸಂಬಂಧಪಟ್ಟ ಅನೇಕ ಗುಡಿಗಳು ಇಲ್ಲಿವೆ. ಜೊತೆಗೆ ಬಹು ಮುಖ್ಯವಾಗಿ ಇತಿಹಾಸಕಾರರು ಗುರುತಿಸುವಂತೆ ಚಾಲುಕ್ಯರಿಗೆ ಸಂಬಂಧಪಟ್ಟ ಒಂದಿಷ್ಟು ಮಂದಿ ಅರಸರ ಸಮಾಧಿಗಳು ಸಹ ಇಲ್ಲೇ ಇವೆ ಅಂತ ಹೇಳ್ತಾರೆ. ಅವನ್ನ ನೋಡಲಿಕ್ಕೆ ಹೋಗೋಣ. ಈ ಜಲಪಾತ ಹರಿಯುವ ದಂಡೆ, ನೀರಿನ ದಂಡೆಗುಂಟ ಹೋದರೆ ಆಚೆ ಭಾಗದಲ್ಲಿ ಒಂದಿಷ್ಟು ಗುಡಿಯ ರೂಪದಲ್ಲಿ ಒಂದಿಷ್ಟು ಸ್ಮಾರಕಗಳು, ಒಂದು ಕಟ್ಟಡಗಳು ಕಾಣ್ತವೆ. ಅವನ್ನೇ ಇತಿಹಾಸಕಾರರು ಇವು ಸಮಾಧಿ ಸ್ಥಳಗಳು, ಚಾಲುಕ್ಯರ ಅರಸರ ಸಮಾಧಿ ಸ್ಥಳಗಳು ಅಂತ ಹೇಳ್ತಾರೆ. ಅವು ಏನು ನೋಡೋಣ ಬನ್ನಿ. ಇಲ್ಲೇ ನಾವು ನೋಡ್ತಾ ಇದ್ದೀವಿ, ಈ ಪುಟ್ಟ ಪುಟ್ಟ ಗುಡಿಗಳನ್ನೇ ಚಾಲುಕ್ಯರ ಸಮಾಧಿಗಳು ಆಗಿರುವ ಸಾಧ್ಯತೆಗಳಿವೆ ಅಂತ ಹೇಳಿ ಇತಿಹಾಸಕಾರರು ಗುರುತಿಸ್ತಾರೆ. ಇದು ಸಹ ಪ್ರಮುಖವಾಗಿ ಚಾಲುಕ್ಯ ದೊರೆಯೊಬ್ಬರ ಸಮಾಧಿ ಅಂತ ಹೇಳಿ ಇತಿಹಾಸಕಾರರು ಗುರುತಿಸ್ತಾರೆ. ಅವ್ರು ಗುರುತಿಸ್ಲಿಕ್ಕೆ ಕಾರಣ ಇಲ್ಲಿ ಬಾಗಿಲವಾಡದಲ್ಲಿ ಒಬ್ಬ ಚಾಲುಕ್ಯ ದೊರೆ ಇರುವಂತಹ ಆಸನದ ಚಿತ್ರವನ್ನು ನಾವು ಕಾಣ್ಬೋದು. ಜೊತೆಗೆ ಮ- ಪ್ರಮುಖವಾಗಿ ನಿಮ್ಗಿಲ್ಲಿ ತೋರಿಸ್ತೀನಿ, ಇಲ್ಲೊಂದು ಶಾಸನವನ್ನು ನಾವು ಕಾಣ್ಬೋದು. ಚಾಲುಕ್ಯ ದೊರೆ ವಿಕ್ರಮಾದಿತ್ಯನ ಸಮಾಧಿ ಇದು ಅಂತ ಹೇಳಿಕೆ ಇಲ್ಲಿ ಏ, ನಾಲ್ಕು ಸಾಲಿನ ಒಂದು ಶಾಸನವನ್ನು ಕೆತ್ತಿಸಲಾಗಿದೆ. ಈ ಶಾಸನದ ಆಧಾರದ ಮೇಲೆ ಇದು ವಿಕ್ರಮಾದಿತ್ಯನ ಶಾಸನ ಅಂತ ಹೇಳಿ ಇತಿಹಾಸಕಾರರು ಗುರುತಿಸ್ತಾರೆ.